ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳ ಪೋಷಕರು ವೇಟ್ ಮಾಡ್ತಾರೆ ಅಂತ R T first round result ಬಿಟ್ಟಿರ್ತಾರೆ. ಈ ಒಂದು ಫಸ್ಟ್ ರೌಂಡ್ ರಿಸಲ್ಟನ್ನು ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು, ಆಮೇಲೆ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆದಂಥ ಸ್ಕೂಲಿಗೆ ಯಾವೆಲ್ಲ ಡಾಕ್ಯುಮೆಂಟ್ಗಳು ತೆಗೆದುಕೊಂಡು ಹೋಗಿ ಅಡ್ಮಿಷನ್ ಮಾಡಬೇಕು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಜಸ್ಟ್ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಸೀಟ್ ಯಾವುದು ಅಲಾಟ್ಮೆಂಟ್ ಆಗಿದೆ ಅನ್ನೋ ಬಗ್ಗೆ. ಆಮೇಲೆ ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಲ್ಲಿ ಒಂದು P D F print download ಮಾಡಿಕೊಂಡು, ಆ ಒಂದು ಕಲರ್ ಪ್ರಿಂಟ್ ಡೌನ್ಲೋಡ್ ಮಾಡಿಕೊಂಡು ಅದನ್ನು ತೆಗೆದುಕೊಂಡೋಗಿ ನಾವು ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಬೇಕಾಗತ್ತೆ. ಹಾಗಾದರೆ ಈಗ ಯಾವ ರೀತಿ ನೋಡಬೇಕು? ನಿಮ್ಮ ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಂಡು ಇಲ್ಲಿ ಈ ರೀತಿ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿ. ಇಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿದ ತಕ್ಷಣ ಈ ರೀತಿ ಕೆಳಗಡೆ ಇಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಒಂದು ವೆಬ್ಸೈಟ್ ಈ ರೀತಿ ಒಂದು ಇಂಟರ್ಫೇಸ್ ತೋರಿಸುತ್ತೆ. ಇದನ್ನು ಜಸ್ಟ್ ನೀವು ಈ ರೀತಿ ಕ್ಲಿಕ್ ಮಾಡಿ. ಆಮೇಲೆ ಈ ರೀತಿ ಶಾಲಾ ಶಿಕ್ಷಣ ಇಲಾಖೆ ಅಂತ ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಮುಖ್ಯವಾಗಿ R T seat allotment result first round ಅಂತ ಇದೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿ. ಒಂದು ಫಾರ್ ಎಕ್ಸಾಂಪಲ್ ನಂಬರ್ ನಾನು ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ ನೋಡಿ. Right to Education Act seat allotment result first round two thousand twenty four ಅಂತ ಇದೆ. ಇಲ್ಲಿ please enter the application number and please enter the registration mobile number ಅಂತ ಇದೆ. ಈ ಒಂದು ಎರಡು ನಂಬರ್, ಈ ಒಂದು ಸರಿಯಾದಂಥ ನಿಮ್ಮ ಅಪ್ಲಿಕೇಶನ್ ನಂಬರ್ ಆಗಿರಲಿ, ಆರ್ ಟಿ ಅಪ್ಲಿಕೇಶನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಒಂದು ನಂಬರನ್ನು ನಾನು ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಯಾಕೆಂದರೆ ಕೊನೆಯದಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಕೂಡ ತಿಳಿಸ್ತಾ ಇದ್ದೀನಿ. ಆಮೇಲೆ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. Four one four eight six two ಈ ರೀತಿ ಸಿಕ್ಸ್ ಡಿಜಿಟ್ ನಂಬರ್ ಇರುತ್ತೆ. ಅಪ್ಲಿಕೇಶನ್ ನಂಬರ್ ಸರಿಯಾಗಿ ಎಂಟರ್ ಮಾಡಿ. ಯಾವ ಒಂದು ನಂಬರ್ ನೀವು ಆ ಒಂದು ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತೀರ ಅದೇ ನಂಬರನ್ನು ಇಲ್ಲಿ ಸರಿಯಾಗಿ ಎಂಟರ್ ಮಾಡಿ. ಆರ್ ಟಿ ಅಡಿಯಲ್ಲಿ ಹಾಕಿರುವಂಥ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಓಕೆ, ಈ ರೀತಿ ಸರಿಯಾದಂಥ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಡ್ ಇಂದು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಆಗಿರಲಿ, child name, parent name, gender, date of birth, reservation, entry class, school allotted and school address ಎಲ್ಲವೂ ಬರುತ್ತೆ. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಬರುತ್ತೆ, ನಿಮ್ಮ ವಿದ್ಯಾರ್ಥಿ ಹೆಸರು ಬರುತ್ತೆ. ಈ ರೀತಿ ನೋಡಿ, ಈ ರೀತಿ ಬರುತ್ತೆ ಅಲಾಟ್ಮೆಂಟ್ ಆದವರಿಗೆ. ಒಂದು ವೇಳೆ ಅಲಾಟ್ಮೆಂಟ್ ಆಗದೇ ಇದ್ದವ್ರಿಗೆ ಯಾವ ರೀತಿ ತೋರಿಸುತ್ತೆ ಅದು ಕೂಡ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, ಈ ರೀತಿ ಅಲಾಟ್ಮೆಂಟ್ ಆದಾಗ ಇಲ್ಲಿ ಈ ರೀತಿ ಶಾಲೆ ಹೆಸರು ಕೂಡ ಇಲ್ಲಿ ಬಂದಿರುತ್ತೆ. Added S P V S H P S. ನಿಮ್ಮ ಯಾವ ಶಾಲೆಗೆ ನೀವು ಆರ್ ಟಿ ಅಪ್ಲಿಕೇಶನ್ ಹಾಕಿರ್ತೀರ, ಮೂರು ನಾಲ್ಕು ಶಾಲೆಗಳಿಗೆ ಅಪ್ಲಿಕೇಶನ್ ಹಾಕಿರ್ತೀರ, ಅದರಲ್ಲಿ ಯಾವ ಶಾಲೆಗೆ ನಿಮಗೆ ಅಲಾಟ್ ಆಗಿದೆ ಅನ್ನೋ ಬಗ್ಗೆ ಈ ರೀತಿ ಮಾಹಿತಿ ತೋರಿಸುತ್ತೆ. ಈ ಒಂದು ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆದಂಥ ವಿದ್ಯಾರ್ಥಿಗಳ ಪೋಷಕರು ಆ ವಿದ್ಯಾರ್ಥಿಗಳ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಶಾಲಾ ಈ ಒಂದು ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಶಾಲಾ ದಾಖಲಾತಿಯನ್ನು ಸಂಪರ್ಕಿಸಿ ನೀವು ಅಲ್ಲಿ ಕೊಡಬೇಕಾಗತ್ತೆ. ಎಲ್ಲ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಹೋಗಿ ನೀವು ಅಡ್ಮಿಷನ್ ಮಾಡಬೇಕಾಗತ್ತೆ. ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಸೀಟ್ ಅಲಾಟ್ಮೆಂಟ್ ಆದವರಿಗೆ ಆಯಿತು. ಹಾಗೆ ಸೀಟ್ ಅಲಾಟ್ಮೆಂಟ್ ಆದವ್ರು ಆಗದೇ ಇರೋರಿಗೆ ಏನು ತೋರಿಸುತ್ತೆ? ಇಲ್ಲಿ ರಿಸಲ್ಟ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಇನ್ನೊಂದು ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ.
Four two nine zero seven six. ಅದೇ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಇದು ಬೇರೆ ಅಪ್ಲಿಕೇಶನ್ ನಂಬರ್ ಹಾಗೂ ಬೇರೆ ಒಂದು ಮೊಬೈಲ್ ನಂಬರ್ ಇದೆ ಬೇರೊಬ್ಬ ವಿದ್ಯಾರ್ಥಿಯ. ಓಕೆ, ಅಲಾಟ್ಮೆಂಟ್ ಆಗದೇ ಇದ್ದವರಿಗೆ ಯಾವ ರೀತಿ ತೋರಿಸುತ್ತೆ ನೋಡಿ. ಈ ರೀತಿ ಸರಿಯಾದಂಥ ಮೊಬೈಲ್ ನಂಬರ್ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ನೋಡಿ, ಫಾರ್ ಎಕ್ಸಾಂಪಲ್ ಈ ಚೈಲ್ಡ್ ನೇಮ್ ಬಂದಿದೆ, ಎಲ್ಲ ಟೋಟಲ್ ಬಂದಿದೆ. ಆದರೆ ಇಲ್ಲಿ ಕೆಳಗಡೆ ಒಂದು ಸ್ಕೂಲ್ ಅಲಾಟೆಡ್ ಇದ್ದಲ್ಲಿ ಈ ಸುತ್ತಿನಲ್ಲಿ ನಿಮ್ಮ ಮಗುವಿಗೆ ಸೀಟು ಹಂಚಿಕೆ ಆಗಿಲ್ಲ, ಇದಕ್ಕಾಗಿ ವಿಷಾದಿಸುತ್ತೇವೆ ಅಂತ ಬಂದಿರುತ್ತೆ. ಒಂದು ವೇಳೆ ಈ ರೀತಿ ಮೆಸೇಜ್ ಬಂದರೆ, ಈ ರೀತಿ ನೀವು ರಿಸಲ್ಟ್ ಚೆಕ್ ಮಾಡಿದಾಗ ಈ ರೀತಿ ಬಂದರೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ಫಸ್ಟ್ ರೌಂಡಲ್ಲಿ ಅಂತ ಅರ್ಥ. ನೀವು ಸೆಕೆಂಡ್ ಸೆಕೆಂಡ್ ರೌಂಡ್ಗೋಸ್ಕರ ವೇಟ್ ಮಾಡಬೇಕು. ಸೆಕೆಂಡ್ ರೌಂಡ್ ರಿಸಲ್ಟ್ ಬಗ್ಗೆ ನಾನು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸಿದ್ದೇನೆ. ಆ ಒಂದು ಡೇಟಿಗೆ ಸೆಕೆಂಡ್ ರೌಂಡ್ ರಿಸಲ್ಟ್ ಬಿಡ್ತಾರೆ. ಆ ಒಂದು ಸೆಕೆಂಡ್ ರೌಂಡ್ ರಿಸಲ್ಟ್ ಬಿಟ್ಟಾಗ ಕೂಡ ನಮಗೆ ಇದೇ ರೀತಿ ಇನ್ನೊಂದು ವಿಡಿಯೋ ಮಾಡಿ ಕೂಡ ಅಪ್ಡೇಟ್ ಕೊಡ್ತೀನಿ. ಹಾಗಾದರೆ ಇದಕ್ಕೆ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆದಂಥ ವಿದ್ಯಾರ್ಥಿಗಳ ಪೋಷಕರು ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ ಶಾಲೆಗೆ ಅಡ್ಮಿಷನ್ ಮಾಡಬೇಕು ತಿಳಿದುಕೊಳ್ಳಿ. ಪ್ರತಿಯೊಬ್ಬ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆದಂಥ ಪೋಷಕರು ಇವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ ನೀವು ಅಡ್ಮಿಷನ್ ಮಾಡಿಸ್ಬೇಕಾಗತ್ತೆ. ಇಲ್ಲಿ ಆರ್ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದನೇ ತರಗತಿ ಆಗಿರಲಿ ಅಥವಾ ಎಲ್ ಕೆ ಜಿ ಆಗಿರಲಿ ಪ್ರವೇಶಕ್ಕೆ ಬೇಕಾಗುವ ದಾಖಲಾತಿಗಳು ನೋಡಿ. ಒಂದನೇದಾಗಿ ಆರ್ ಟಿ ಅರ್ಜಿ ಸಲ್ಲಿಸಿದ ಪ್ರತಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಟೋಟಲ್ ಆಗಿ ಎಲ್ಲ ಪ್ರತಿಗಳು ಎರಡು ಸೆಟ್ ಜೆರಾಕ್ಸ್ ಮಾಡಿಕೊಂಡು ನೀವು ಅಲ್ಲಿ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ಆರ್ ಟಿ ಅರ್ಜಿ ಸಲ್ಲಿಸಿದ ಪ್ರತಿ ನೀವು ಅಪ್ಲಿಕೇಶನ್ ಹಾಕಿದಾಗ ಒಂದು ಪ್ರಿಂಟೌಟ್ ತೆಗೆದುಕೊಂಡಿರ್ತೀರ, ಆ ಒಂದು ಅಪ್ಲಿಕೇಶನ್. ಆಮೇಲೆ ಆರ್ ಟಿ ಫಲಿತಾಂಶದ ಪ್ರತಿಯನ್ನು ಆಲ್ರೆಡಿ ನಿಮ್ಗೆ ಯಾವ ರೀತಿ ಓಪನ್ ಮಾಡಬೇಕು, ಅಲಾಟ್ಮೆಂಟ್ ಆಗಿರುವಂಥ ಸ್ಕೂಲ್ ಹೆಸರು ಬಂದಿರುತ್ತಲ್ಲ ಅದೇ ಒಂದು ಫಲಿತಾಂಶದ ಪ್ರತಿ ಇದಕ್ಕೆ ಒಂದು ಅಟ್ಯಾಚ್ ಮಾಡಬೇಕು. ಆಮೇಲೆ ಮಗುವಿನ ಆಧಾರ್ ಕಾರ್ಡ್, ತಂದೆ ಹಾಗೂ ತಾಯಿಯ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇದ್ದಲ್ಲಿ ರೇಷನ್ ಕಾರ್ಡ್ ಕೂಡ ತೆಗೆದುಕೊಂಡು ಹೋಗಿ, ಕಡ್ಡಾಯವಿಲ್ಲ. ಅದರಂತೆ ಮಗುವಿನ ಜಾತಿ ಪ್ರಮಾಣಪತ್ರ, ಮಗುವಿನ ಆದಾಯ ಪ್ರಮಾಣಪತ್ರ, caste certificate and income certificate. ಅದರಂತೆ ಮಗುವಿನ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಕಾಸ್ಟ್ ಆ್ಯಂಡ್ ಇನ್ಕಮ್ ಎರಡೂ ಕೂಡ ಒಂದರಲ್ಲೇ ಇರುತ್ತೆ. Two A two B third A third B ಅಭ್ಯರ್ಥಿಗಳಿಗೆ ಅವ್ರಿಗೆ ಎರಡೂ ಕೂಡಿ ಒಂದರಲ್ಲೇ ತೆಗೆದುಕೊಂಡು ಹೋಗಬೇಕಾಗತ್ತೆ. ಅದರಂತೆ ಮಗುವಿನ ಜನನ ಪ್ರಮಾಣಪತ್ರ, ಮಗುವಿನ ಜನನ ಪ್ರಮಾಣಪತ್ರ ಕೂಡ ಇದು ಬಹಳಷ್ಟು ಮುಖ್ಯ, ಇದು ಕೂಡ ಆಲ್ರೆಡಿ ಜೆರಾಕ್ಸ್ ತೆಗೆದುಕೊಂಡು ಹೋಗಲೇಬೇಕು. ಅದರಂತೆ ಹತ್ತನೇದಾಗಿ ಮಗುವಿನ ನಾಲ್ಕು ಅಥವಾ ಎಂಟು ಫೋಟೋ ಪ್ರತಿಗಳು ಕೂಡ ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಇಷ್ಟೆಲ್ಲ ಮಾಹಿತಿಯೊಂದಿಗೆ ನೀವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡೋಗಿ ಅಡ್ಮಿಷನ್ ಆದಷ್ಟು ಬೇಗನೆ ಮಾಡಬೇಕು. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಆರ್ ಟಿ ಸಲ್ಲಿಸಿದ ಪೋಷಕರಲ್ಲಿ ಸೆಂಡ್ ಮಾಡಿ.